K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಇಂದು ಸಿರುಗುಪ್ಪ ತಾಲೂಕಿನ ಹೈಸ್ಕೂಲ್ ಮೈದಾನದಲ್ಲಿ ಅದ್ಭುತವಾಗಿ ಆಚರಣೆ ಮಾಡಲಾಯಿತು. ವಾರ್ತೆ ವಿವರ. ಈ ಸಂದರ್ಭದಲ್ಲಿ ರಾಜೀವ ಗಾಂಧಿ ಇಂಗ್ಲಿಷ್ ಮೀಡಿ ಮೀಡಿಯಂ ಶಾಲೆಯ ವಿದ್ಯಾರ್ಥಿಗಳಿಂದ ನೋಡಲ್ಪಟ್ಟಂತಹ ನೃತ್ಯ ಕಣ್ಣುಗಳಿಗೆ ಸಾಲದಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಇದಕ್ಕೆ ಪ್ರೇರೇಪಕರವಾಗಿರ್ತಕ್ಕಂತಹ ಡೈರೆಕ್ಟರ್ ಅಂದರೆ ಡ್ಯಾನ್ಸ್ ಮಾಸ್ಟರ್ ಆಗಿರ್ತಕ್ಕಂಥ ನಾಗರಾಜ್ ಅವರು ಒಳ್ಳೆಯ ನಡತೆಯ ರೀತಿಯಲ್ಲಿ ಈ ಪ್ರದರ್ಶನವನ್ನು ಕಲಿಸಿಕೊಟ್ಟಂಥ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿ ಬಂದಿರತಕ್ಕಂಥ ಮುಖ್ಯ ಗುರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅದ್ಭುತವಾಗಿ ಆಚರಿಸಲಾಯಿತು. ಅದರ ಜೊತೆಗೆ ಶಾಲೆಯ ಮುಖ್ಯ ಗುರುಗಳು ಹಾಗೂ ವಿದ್ಯಾರ್ಥಿಗಳ ಪ್ರೋತ್ಸಾಹ ನೋಡಗರ ಮನ ಕುಲುಕುವಂತಿತ್ತು.
ಮೀನವ್ವ ಪೂಜಾರ್, ಕಮಲವ್ವ ಬೋವಿ ಮುಂತಾದವರು ಇದ್ದರು.
ಇದರ ಜೊತೆಗೆ ಎಪ್ಪತ್ತೆಂಟನೇ ಗಣ ರಾಜ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ಭುತವಾಗಿ ಆಚ ಆಚರಣೆ ಮಾಡುವುದರ ಜೊತೆಗೆ ಅಲ್ಲಿ ನೆರವೇರಿರ್ತಕ್ಕಂತಹ ಅಧಿಕಾರಿಗಳು ಮತ್ತು ಶಾಸಕರು ಏನೇನು ಮಾತನಾಡಿದ್ದಾರೆ ಮತ್ತು ಯಾವ ರೀತಿಯಾದಂತಹ ದಿನಾಚರಣೆಯನ್ನು ಯಾವ ರೀತಿಯಾಗಿ ಆಚರಣೆ ಮಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತಹ ಅವರು ಅಧಿಕಾರಿಗಳು ಏನು ಮಾತನಾಡಿದ್ದಾರೆ ಎಂಬತಕ್ಕಂಥದನ್ನ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ.
ವರದಿ ಮಂಜುನಾಥ್ ಭೀಮಣ್ಣ ಬೋವಿ, ಪಾಳ.
ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಎಂಟು ಕೌಂಟರ್ಗಳನ್ನ ಹಾಕಿದ್ವಿ. ಅದರಲ್ಲಿ ಹಿರಿಯ ನಾಗರಿಕರಿಗೆ ಒಂದು ಕೌಂಟರು, ಸಾರ್ವಜನಿಕರಿಗೆ ಎರಡು ಕೌಂಟರು, ಮಹಿಳೆ ನಮ್ಮ ಮಹಿಳೆಯರಿಗೆ ಎರಡು ಕೌಂಟರು ಮತ್ತು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಎರಡು ಕೌ ಮೂರು ಕೌಂಟರ್ಗಳನ್ನ ನಾವು ಈಗಾಗಲೇ ಏರ್ಪಾಟ್ ಮಾಡಿದ್ದೀವಿ. ತಮ್ಮ ತಮ್ಮ ಕೌಂಟರ್ಗಳಲ್ಲಿ ಶಿಸ್ತಾಗಿ ಹೋಗಿ ನೀವು ಟಿಫನ್ನ ಸವಿಬೇಕಂತಂದೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಆದಷ್ಟು ಪಾಲ್ಗೊಂಡಿರ್ತಕ್ಕಂಥ ಎಲ್ಲರೂ ಯಾರು ಊಟ ಮಾಡದೆ ಹೋಗ್ಬಾರ್ದು ಅಂತಂದೇಳಿ ನಾನು ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.